Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಯಾರಿಗೆಲ್ಲ ಒಂದು ಕಹಿ ನೆನಪುಗಳನ್ನು ಮರಿತಾ, ಹೊಸ ನೆನಪುಗಳನ್ನು ಮೆಲುಕು ಹಾಕ್ತಾ, ಕಷ್ಟವನ್ನು ನೀರಲ್ಲಿ ಕರಗಿಸ್ತಾ ಮತ್ತು ಸುಖವನ್ನು ಬರಮಾಡ್ಕೊಳ್ತಾ ಹೊಸ ವರ್ಷವನ್ನು ಇವತ್ತಿನ ದಿವಸ ಎಲ್ಲರೂ ಪ್ರಾರಂಭವನ್ನು ಮಾಡಿದಿರಿ. ನಮಗೆ ಯುಗಾದಿಗೆ ಹೊಸ ವರ್ಷ ಆದರೂ ಕೂಡ ಇವತ್ತಿನ ದಿವಸ ಕ್ಯಾಲೆಂಡರ್ ಪ್ರಕಾರ ಇವತ್ತಿನ ಒಂದು ಹೊಸ ವರ್ಷ ಅಂತ ಅಂತ ನಾವು ಇವತ್ತು ಯಾವ್ಯಾವ ದೇವಸ್ಥಾನಗಳಿಗೆ ವಿಸಿಟನ್ನು ಕೊಟ್ಟಿದ್ವಿ. ಬೆಳಗ್ಗೆ 6 ಗಂಟೆಗೆ ನಾವು ಮನೆಯನ್ನು ಬಿಟ್ಟಿರೋವಂಥದ್ದು, ಮನೆಗೆ ಬಂದಿದ್ದು ಹತ್ತತ್ರ ಇವಾಗ ವೀಡಿಯೋ ಮಾಡೋದಕ್ಕೆ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾಮ್ರಾ ನಂದು ಹಾಳಾಗಿದೆ, ಹಾಗಾಗಿ ಸ್ವಲ್ಪ ನಿಮಗೆ ವೀಡಿಯೋ ಅನ್ನುವಂಥದ್ದು ಕ್ಲಾರಿಟಿ ಕಮ್ಮಿ ಇರಬಹುದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ನಾವು ಯಾವ್ಯಾವ ದೇವಸ್ಥಾನಗಳಿಗೆ ಹೋಗಿದ್ವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನಾನು ತುಂಬ ಹೊಸ ಹೊಸ ವರ್ಷಕ್ಕೆ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರನ್ನು ಮಾಡ್ಕೊಳ್ತೀನಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಮೊದಲಿಗೆ ನಾವು ಹೋಗಿರೋವಂಥದ್ದು ರಾಯರ ಮಠಕ್ಕೆ. ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ಎಲ್ಲಿ ಅಂತಂದರೆ ರಾಮಮೂರ್ತಿ ನಗರದಲ್ಲಿರೋವಂಥ ಒಂದು ರಾಯರ ಮಠಕ್ಕೆ ಹೋಗಿದ್ವಿ. ದೂರನೇ ಆಗುತ್ತೆ ನಮಗೂ, ನಮ್ಮ ಮನೆಯಿಂದ 1 ಅವರ್ ಜರ್ನಿ ಆಗುತ್ತೆ. ಆದರೂ ಕೂಡ ಇದೇ ಸ್ವಲ್ಪ ನಮಗೆ ಹತ್ತಿರ ಅನ್ನಿಸ್ತು, ಹಾಗಾಗಿ ನಾವು ಅಲ್ಲೇ ಹೋಗಿದ್ವಿ. 1 ಅವರ ದರ್ಶನ ಮಾಡ್ಕೊಂಡು ಬರ್ತಾ ಟಿನ್ ಫ್ಯಾಕ್ಟ್ರಿ ಹತ್ರ ಬಂದು ಟಿನ್ ಫ್ಯಾಕ್ಟ್ರಿಯಲ್ಲಿ ಮುತ್ತು ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಲಡ್ಡು ಪ್ರಸಾದವನ್ನು ಕೊಟ್ಟರು. ಲಡ್ಡು ಪ್ರಸಾದ ಮತ್ತು ಸಿಹಿ ಪೊಂಗಲನ್ನು ಕೊಟ್ಟರು. ಅದನ್ನು ಪ್ರಸಾದವನ್ನು ತೆಗೆದುಕೊಂಡು ಅಲ್ಲೇ ಸ್ವಲ್ಪ ಪಕ್ಕದಲ್ಲಿರುವಂಥ ಕಾಲಭೈರೇಶ್ವರ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ಹೊಸ ವರ್ಷ ಆಗಿರೋದ್ರಿಂದ ಒಂದು 5 ಟೆಂಪಲ್ ವಿಸಿಟ್ ಮಾಡಬೇಕು ಅಂಥೇಳಿ ನಾವು ಅಂದ್ಕೊಂಡಿದ್ವಿ. ಮೊದಲಿಗೆ ಗುರುವಿನ ಒಂದು ಅನುಗ್ರಹ ಬೇಕೇ ಬೇಕು ನಮಗೆ, ಹಾಗಾಗಿ ಒಂದು ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ತೆಗೆದುಕೊಂಡು ಅಲ್ಲೂ ಕೂಡ ನೋಡಿ ಫೋಟೋ ತೆಗಿಬೇಡಿ ಅಂಥೇಳಿ ತುಂಬ ಕ್ರೌಡ್ ಅಂದರೆ ತುಂಬ ಕ್ರೌಡ್ ಇತ್ತು. ರಾಯರ ಮಠದಲ್ಲಿ ಒಂದು ಪವಾಡ ಕೂಡ ಆಯಿತು. ಏನಪ್ಪ ಅದಂತಂದರೆ ಈ ಒಂದು ಹಣೆಯ ಸೀರಿಯಲ್ ಮಾಡ್ತಾರಲ್ವ ಮನುಗೌಡ ಅಂಥೇಳಿ, ಅವ್ರ ಹೆಸರು ತೇಜಸ್ ಗೌಡ ಅಂಥೇಳಿ, ಅವ್ರು ಕೂಡ ಅಲ್ಲಿ ನಮ್ಮ ಜೊತೆಯಲ್ಲಿ ಎಷ್ಟು ಸರಳವಾಗಿ ಬಂದು ದೇವರ ದರ್ಶನವನ್ನು ತಗೊಂಡ್ರು ಅಷ್ಟು ಸರಳವಾಗಿ ತೆಗೆದುಕೊಂಡ್ರು. ನಾನು ಕೂಡ ಇಲ್ಲಿ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ಪಕ್ಕದಲ್ಲಿ ನಿಂತ್ಕೊಂಡ್ರು ಫೋಟೋಗಳು ಇರೋದ್ರಿಂದ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಅವ್ರನ್ನ ನೋಡಿ ಅಂತೂ ಹೊಸ ವರ್ಷಕ್ಕೆ ಒಬ್ಬ ಆ್ಯಕ್ಟರ್ನ ನೋಡಿರೋ ಅಂಥ ಒಂದು ಖುಷಿನೂ ಆಯಿತು. ತುಂಬ ಅವರು ಕೂಡ ಫ್ಯಾಮಿಲಿ ಜೊತೆಯಲ್ಲಿ ಬಂದಿದ್ದರು. ತುಂಬ ಅಂದರೆ ತುಂಬ ನೀವು ಕೂಡ ನೋಡಿ ರಾಯರು ನಿಮಗೂ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನೋಡಿ ಇದು ರಾಯರ ತೇರು ಈ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಇಲ್ಲಿ ನೋಡಿ ನಮ್ಮ ಮಗ ದರ್ಶನ ಮಾಡಿಕೊಂಡು ಆಚೆ ಕಡೆ ಸ್ವಲ್ಪ ಕೂತ್ಕೊಂಡಿದ್ವಿ. ಮಣ್ಣಲ್ಲಿ ಏನು ಆಟ ಆಡ್ತಾ ಇದ್ದಾನಂದರೆ ಅಷ್ಟು ಆಟವನ್ನು ಆಡ್ತಾ ಇದ್ದಾನೆ. ಇಲ್ಲಿ ನೋಡಿ ನಾನು ಎಲ್ಲೂ ತುಂಬ ಸತಿ ನಾಗರಕಟ್ಟೆಗಳಿಗೆ ಹೋಗಿದ್ದೀನಿ. ಇಲ್ಲಿ ತುಂಬ ವಿಶೇಷ, ಏನು ವಿಶೇಷ ಅಂತಂದರೆ ಇಲ್ಲಿ ನಾಗರಕಟ್ಟೆ ಜೊತೆಯಲ್ಲಿನೇ ಗಣೇಶ ಇರುವಂಥದ್ದು.
ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಕ್ಯಾಮ್ರಾ ಹಾಳಾಗಿದೆ, ನಿಮಗೆ ಕಾಣಿಸುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, 5 ನಾಗರ ಒಂದು ಪ್ರತಿಮೆಗಳಿದೆ. ಸೆಂಟ್ರಲ್ಲಿ ಗಣೇಶನ ವಿಗ್ರಹ ಕೂಡ ಇದೆ. ತುಂಬ ಅಂದರೆ ತುಂಬ ನನಗೆ ವಿಶೇಷ ಅಂಥೇಳಿ ಅನ್ನಿಸ್ತು. ಇಲ್ಲಿ ಹೌದು, 6 ನಾಗರ ಕಲ್ಲುಗಳಿದೆ. ಮತ್ತು ಇಲ್ಲಿ ಗಣೇಶ ಕೂಡ ಇದ್ದಾನೆ. ಈ ಒಂದು ಪಕ್ಕದಲ್ಲಿನೇ ಈ ಅಮೃತವನ್ನು ಹಿಡ್ಕೊಂಡಿರೋವಂಥ ಒಂದು ನಾಗಕನ್ನಿಕೆ ಕೂಡ ಇದ್ದಾರೆ. ನಾನು ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನಾವು ಕೂಡ ಪ್ರದಕ್ಷಿಣೆಯನ್ನು ಹಾಕ್ಕೊಂಡ್ವಿ. ಧನುರ್ಮಾಸ ಆಗಿರೋದ್ರಿಂದ ನಾವು ಕೂಡ ಇಲ್ಲಿ ಪ್ರದಕ್ಷಿಣೆಯನ್ನು ಹಾಕ್ಕೊಂಡ್ವಿ. ಇದು ಹತ್ತಿರ ಏನಂದರೆ, ಇದು ರಾಯರ ಮಠದಿಂದ ಸ್ವಲ್ಪ ಮುಂದಕ್ಕೆ ನೀವು ಬಂದರೆ ಇದು ಸಿಗುತ್ತೆ. ಇಲ್ಲಿ ಕೇಳಿದ್ವಿ, ಈ ದೇವಸ್ಥಾನ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ, ಇಲ್ಲಿ ನಾಗರಕಟ್ಟೆಗೆಲ್ಲ ತುಂಬ ಇದಿದೆ ಅಂತೆಲ್ಲ ಅಜ್ಜಿರು ಕೂತ್ಕೊಂಡಿದ್ರು. ಅವರು ಹೇಳಿದರು, ಇಲ್ಲಿ ತುಂಬ ಜನ ಬಂದು ಇಲ್ಲಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾಯಿದ್ರು. ನಾನು ಸ್ವಲ್ಪ ಜನ ಕಡಿಮೆ ಆದಮೇಲೆ ಯಾರಿಗೂ ಕೂಡ ನಮ್ಮಿಂದ ಡಿಸ್ಟರ್ಬ್ ಆಗಬಾರ್ದಲ್ವ, ಹಾಗಾಗಿ ನಾನು ಅವರೆಲ್ಲ ಸ್ವಲ್ಪ ಸೈಡ್ಗೆ ಆದಮೇಲೆ ನಾನು ಕೂಡ ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಮುಗಿಸಿ ತಿರ್ಗಾ ಮತ್ತೆ ವೀಡಿಯೋ ಮಾಡ್ಕೊಳ್ಳೋದಕ್ಕೋಸ್ಕರ ಮತ್ತೆ ನಾನು ಹೋಗಿ ವೀಡಿಯೋನ ಮಾಡ್ಕೊಂಡು ಬಂದೆ. ನಿಮಗೂ ಎಲ್ಲರಿಗೂ ಕೂಡ ಆ ಭಗವಂತ ಒಳ್ಳೆಯ ಒಂದು ಆಶೀರ್ವಾದವನ್ನು ಕೊಡಲಿ. ಹಾಗಾಗಿ ನನ್ನ ಜೊತೆಯಲ್ಲಿ ನೀವು ಕೂಡ ಈ ಒಂದು ದೇವಸ್ಥಾನದ ದರ್ಶನವನ್ನು ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ಕೊಳ್ತೀನಿ ಹೊಸ ವರ್ಷಕ್ಕೆ. ಇಲ್ಲಿ ನೋಡಿ, ತುಳಸಿ ಗಿಡ ಇದೆ. ತುಳಸಿ ಗಿಡದಲ್ಲಿ ರಾಯರ ಒಂದು ಬೃಂದಾವನವನ್ನು ಕೂಡ ಇಟ್ಟಿದ್ದಾರೆ. ಇದನ್ನು ಕೂಡ ನಾವು ನಮಸ್ಕಾರ ಮಾಡಿಕೊಂಡು ಪೂಜೆಯನ್ನು ನಮಸ್ಕಾರ ಮಾಡ್ಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡ್ವಿ. ಇಲ್ಲಿ ನೋಡಿ, ಬೇವಿನ ಮರಕ್ಕೆ ನೀಟಾಗಿ ಪೂಜೆಯನ್ನು ಮಾಡಿ ಹಾರವನ್ನೆಲ್ಲ ಹಾಕಿದ್ದಾರೆ ಇಲ್ಲಿ. ಇದನ್ನು ಕೂಡ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹಾಗೆ ಮತ್ತು ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ರಾಯರ ಮಠಕ್ಕೆ ಹೋಗಿದ್ವಿ, ಆಮೇಲೆ ಮುತ್ತು ಮಾರಿಯಮ್ಮ ದೇವಸ್ಥಾನ, ನೆಕ್ಸ್ಟು ಕಾಲಭೈರವೇಶ್ವರ ದೇವಸ್ಥಾನ, ಪ್ರತ್ಯಂಗಿರಿಯ ದೇವಿ, ಓಂ ಶಕ್ತಿ ಅಮ್ಮನವರು, ತಿರ್ಗಾ ಮತ್ತು ವಾರಾಹಿ ಅಮ್ಮ. ಈ ರೀತಿಯಾಗಿ ಇವತ್ತು ಸಂಜೆ ಹೊಸ ವರ್ಷಕ್ಕೆ ಇವತ್ತು ಸಂಜೆ ಪ್ರದೋಷ ಪೂಜೆ ಕೂಡ ಇದೆ. ಆವಾಗಲೂ ಇವಾಗ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಬೆಳಗ್ಗೆಯಿಂದ ಸಂಜೆ, ಅಟ್ಲೀಸ್ಟ್ ಬೆಳಗ್ಗೆ ನಿಮಗೆ ಕೆಲಸದ ಒತ್ತಡ ಇದ್ದರೆ ಸಂಜೆನಾದರೂ ಹೋಗಿ ನಮಗೆ ವರ್ಷ ಪೂರ್ತಿಯಾಗಿ ನಮಗೆ ಆರಾಮಾಗಿ ಆರೋಗ್ಯವಾಗಿ ಇಡೋ ಅಂಥ ದೇವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋಣ. ನಿನ್ನೆ ಯಾರೆಲ್ಲ ನೋಡಿ, ಇಲ್ಲಿ 9 ನಾಗರ ಪ್ರತಿಮೆಗಳಿದೆ. ತುಂಬ ಅಂದರೆ ತುಂಬ ವಿಶೇಷ. ನಾಗರಕಟ್ಟೆನೇ ಈ ಒಂದು ದೇವಸ್ಥಾನದಲ್ಲಿ ವಿಶೇಷ ಅನಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಈ ನಾಗರಕಟ್ಟೆಗೆ. ಮತ್ತು ಯಾರಿಗೆಲ್ಲ ಒಂದು ನಾಗದೋಷ ಇರುತ್ತೋ ಇಲ್ಲಿ ತುಂಬ ಜನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರಂತೆ. ಅಲ್ಲಿ ಕೂತಿರುವಂಥ ಅಜ್ಜಿರು ಹೇಳಿದರು. ಇಲ್ಲೂ ಕೂಡ ಇದನ್ನು ನೋಡಿದ ತಕ್ಷಣ ನನಗೆ ಈ ಥರ ನಾಗರಕಟ್ಟೆ ನಾನೆಲ್ಲೂ ನೋಡಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಹೊಸ ವರ್ಷಕ್ಕೆ ಹೊಸ ಹೊಸ ವಿಷಯಗಳನ್ನೇ ನಾನು ತಿಳ್ಕೊಂಡೆ ಅಂಥೇಳಿ ಅಂದ್ಕೊಳ್ತೀನಿ. ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನಂತೂ ಬೆಳಗ್ಗೆಯಿಂದ ಇವತ್ತು ಫುಲ್ಲು ಡೇ ದೇವರ ಒಂದು ಜ್ಞಾನ, ದೇವರ ಒಂದು ಪೂಜೆಗಳಿಗೇ ಇವತ್ತಿನ ಒಂದು ದಿನವನ್ನು ಮೀಸಲಾಗಿ ಇಟ್ಟಿದ್ದೀನಿ. ಖಂಡಿತವಾಗ್ಲೂ ಎಲ್ಲರಿಗೂ ಹೊಸ ವರ್ಷ ನಿಮ್ಮ ಬಾಳಿನಲ್ಲಿ ನೀವೇನೆಲ್ಲ ಒಂದು ಆಸೆ ಕನಸುಗಳನ್ನು ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಆ ಭಗವಂತ ನಿಮಗೆಲ್ಲವನ್ನು ಆ ಕನಸನ್ನು ಕೈ ಜೋಡಿಸ್ಲಿ. ಯಾರಿಗೆಲ್ಲ ಒಂದು ಹೊಸ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರಿಗೆಲ್ಲ ಹೊಸದಾಗಿ ಒಳ್ಳೆಯ ಒಂದು ಮಿತವಾಗಿ ಬಂಡವಾಳವನ್ನು ಹಾಕಿ ಲಾಭವಾಗಿ ಮಾಡ್ಕೊಳ್ಳಿ ಅನ್ನೋದನ್ನು ಕೂಡ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡ್ತಾ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಪ್ರತಿಯೊಬ್ಬರು ನನ್ನ ವೀಡಿಯೋನು ನೋಡಿ ಶೇರ್ ಮಾಡಿ. ಮತ್ತು ತುಂಬ ಜನ ಪ್ರತಿದಿನ ಹೇಳ್ಕೊಳ್ಳುವಂಥ ಮಂತ್ರವನ್ನು ಹೇಳಿ ಅಂತ ಕೇಳಿದ್ದೀರಿ. ಖಂಡಿತವಾಗ್ಲೂ ನಾಳೆ ವೀಡಿಯೋದಲ್ಲಿ ನಾನು ನಿಮಗೆ ಆ ಒಂದು ಮಂತ್ರವನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಿ ಎಲ್ಲರೂ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Thank you for watching. ನಮಸ್ತೆ, ಟೇಕ್ ಕೇರ್.